ಗುರುಗಳೇ, ಹದಿನೆಂಟು ಪುರಾಣಗಳು ನನ್ನ ಬಗಲಲ್ಲಿ, ಪ್ರಭುಲಿಂಗ ಲೀಲೆ ನನ್ನ ತಲೆ ಮೇಲೆ ಅಂತ ಅನೇಕ ಬಾರಿ ಹೇಳಿದ್ದೀರಲ್ಲ, ಅದರ ನಿಗೂಢಾರ್ಥ ಏನು ಅಂತ ನಾವು ತಿಳ್ಕೋಬಹುದೇ?
ದಾನಪ್ಪನವರೇ, ಹದಿನೆಂಟು ಪುರಾಣಗಳು ನನ್ನ ಬಗಲಲ್ಲಿ ಅಂದ್ರೆ ನಾನು ಪುರಾಣಗಳನ್ನ ಕೀಳಾಗಿ ನೋಡ್ತಾ ಇದ್ದೀನಿ ಅಂತ ಅರ್ಥ ಅಲ್ಲ, ಅವೆಲ್ಲವನ್ನು ಓದಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಅರ್ಥ. ನಮ್ಮ ಸಂಸ್ಕೃತಿಗೆ, ಸಂಪ್ರದಾಯಗಳಿಗೆ ಅವೇ ಮೂಲಾಧಾರ. ಪ್ರಭುಲಿಂಗಲೀಲೆ ನನ್ನ ತಲೆಯ ಮೇಲೆ, ಇಲ್ಲಿ ತಲೆ ಅಂದ್ರೆ ಜ್ಞಾನ, ನನ್ನ ತಲೆಯ ಮೇಲೆ ಅಂದ್ರೆ ನನ್ನ ಜ್ಞಾನಕ್ಕೂ ಬೀರಿದೆ ಅಂತ ಅರ್ಥ. ವೇದಶಾಸ್ತ್ರ ಪುರಾಣಗಳೆಲ್ಲವೂ ಪ್ರಭುಲಿಂಗ ಲೀಲೆಯಲ್ಲಿ ಮಿಳಿತವಾಗಿವೆ. ಅಂಥ ಪವಿತ್ರ ಗ್ರಂಥವೇ ನನ್ನ ಬಾಳಿನಲ್ಲಿ ಕವಿದ ಕತ್ತಲನ್ನು ಓಡಿಸಿ ಬೆಳಕು ಮೂಡಿಸಿದ್ದು.
ಗುರುಗಳೇ, ನನಗೇನು ಪ್ರಸಾದ ಕೊಡ್ತೀರಿ?
ಮೋಹಿದ್ದೀನ್, ನಿನಗೆ ಕೊಡೋ ಪ್ರಸಾದ ಎಂದೆಂದಿಗೂ ಹಳಸಿ ಹೋಗೋದಿಲ್ಲ. ನಾನು ರಚಿಸಿ ಹಾಡಿದ ಹಾಡುಗಳನ್ನ ನೀನು ಎಲ್ಲೆಲ್ಲೂ ಪ್ರಚಾರ ಮಾಡು, ಸಾಧುವಿನಂತೆ ಬಾಳು. ಕೊಟ್ಟರೆ ಕೈ ಒಡ್ಡು, ಇಲ್ಲ ಅಂದ್ರೆ ಕೈ ಮುಗಿದು ಮುಂದಕ್ಕೆ ಸಾಗು. ಹಾ, ಈ ಗುರು ಗೋವಿಂದ ಭಟ್ಟರ ಕೋಲು, ಈ ಏಕತಾರ ನನ್ನ ನಂತರ ಎಲ್ಲವೂ ನಿನ್ನದೇ. ಇನ್ನೇನು ದೇಹ ಬಿಡೋ ಸಮಯ ಹತ್ತಿರ ಬರ್ತಾ ಇದೆ. ದೇಹ ಬಿಡ್ತೀನಿ ಅಂದ್ರೆ ಈ ಭೂಲೋಕ ಬಿಟ್ಟು ಮತ್ತೊಂದು ಲೋಕದಲ್ಲಿ ಹುಟ್ಟೋಕೆ ಹೋಗ್ತಾ ಇದ್ದೀನಿ ಅಂತ ಅರ್ಥ. ಜನನ ಮರಣಗಳು ಒಂದೇ ಕೈಯಿನ ಎರಡು ಬದಿಗಳು ಅಂತ ತಿಳಿಸೋದಿಕ್ಕೆ ನನ್ನ ಜನ್ಮದಿನವಾದ ಹಿಂದೆ ನಾನು ಈ ನನ್ನ ಜನ್ಮಕ್ಕೆ ಚರಮಗೀತೆ ಹಾಡ್ತೀನಿ.
ಆ ಆ ಬಿಡತೇನಿ ದೇಹ ಬಿಡತೇನಿ, ಬಿಡತೇನಿ ದೇಹ ಬಿಡತೇನಿ, ಬಿಡತೇನಿ ದೇಹ ಬಿಡತೇನೆ, ಬಿಡತೇನಿ ದೇಹ ಬಿಡತೇನಿ, ಬಿಡತೇನಿ ದೇಹವ ಕೊಡತೇನಿ, ಭೂಮಿಗೆ ಇಡತೇನಿ, ಮಹಿಮರ ನಡತೆಯ ಹಿಡಿದು ಬಿಡತೇನಿ ದೇಹ ಬಿಡತೇನೆ, ಬಿಡತೇನಿ ದೇಹ ಬಿಡತೇನಿ. ಕರಣದಿ ಕರ್ಮದ ದುರಿತವ ಕಳೆದು, ಕರಣದಿ ಕರ್ಮದ ದುರಿತವ ಕಳೆದು, ಮರಣವಳಿದು ಮಾಯ ಪರವಶನಾಗದೆ, ಪರವಶನಾಗದೆ. ಬಿಡತೇನಿ ದೇಹ ಬಿಡತೇನಿ, ಬಿಡತೇನಿ ದೇಹ ಬಿಡತೇನಿ. ಪಾವಕಗಾಹುತಿ ಜೀವದನುವು ಬ್ಯಾರೇ, ಪಾವಕಗಾಹುತಿ ಜೀವದನುವು ಬ್ಯಾರೆ, ಭಾವದಿ ಬಯಲು ಬ್ರಹ್ಮದೊಳು ನಾನಾಡುತ್ತಾ, ಬ್ರಹ್ಮದೊಳು ನಾನಾಡುತ್ತಾ. ಬಿಡುತ್ತೇನಿ ದೇಹ ಬಿಡುತ್ತೇನೆ, ಬಿಡುತ್ತೇನಿ ದೇಹ ಬಿಡುತ್ತೇನಿ.
ಅವನಿಯೊಡು ಶಿಶುನಾಳಧೀಶನೇ ಗತಿಯೆಂದು, ಅವನಿಯೊಡು ಶಿಶುನಾಳಧೀಶನೇ ಗತಿಯೆಂದು ಜವನ ಬಾಧೆಯ ಗೆದ್ದು ಶಿವಲೋಕದೊಳಗೆ ನಾ, ಶಿವಲೋಕದೊಳಗೆ ನಾ ಬಿಡತೇನಿ ದೇಹ ಬಿಡತೇನಿ, ಬಿಡತೇನಿ ದೇಹ ಬಿಡತೇನಿ, ಬಿಡತೇನಿ ದೇಹ.